ಕಾದಂಬರಿ ಬರೆಯುವಾಗ ಅದಕ್ಕೆ ಮಾಡಿಕೊಳ್ಳುವ ಸಿದ್ಧತೆಯ ಸ್ವರೂಪ ಹೇಗಿರ್ತದೆ ಅದು?
ಟ್ರೈನ್ಗಳಲ್ಲಿ ನಡೀತಾ ಇದ್ದಿದ್ದೆಲ್ಲ ವಿಚಿತ್ರ ಇದು ವ್ಯವಹಾರಗಳು, ಮಾತುಕತೆ ಎಲ್ಲ ತುಂಬ ಇನ್ಫ್ಲೂಯೆನ್ಸ್ ಆಗಿ ನನಗೆ ಮನಸ್ಸಿನಲ್ಲಿ ಏನು ಬಂತು ಅಂದರೆ, ಅದೇ ನನ್ನ ರೀತಿ ಒಂದು ಚಿಕ್ಕ ಊರಿಂದ ದೊಡ್ಡ Mumbai ಅಂತಹ ಊರಿಗೆ ಬಂದವರಿಗೆ ಹೇಗೆ ಅದು ಅಫೆಕ್ಟ್ ಮಾಡ್ಬೋದು, ಅದು ಎಷ್ಟು ಲಿಬರೇಟಿಂಗಾಗೂ ಇರ್ಬೋದು, ಕೆಲವು ವಿಷಯಗಳಲ್ಲಿ ಸ್ವಲ್ಪ ಕಷ್ಟನೂ ಆಗ್ಬೋದು.
ಮಹಾನಗರಿಗೆ. ಅರ್ಬನೈಸೇಷನ್ನ ನೆಗೆಟಿವ್ಸ್ ಅನ್ನು ಹೇಳ್ತಾರಲ್ಲ, ಅದ್ಯಾವುದು ನಿಮಗೆ ಫೀಲ್ ಆಗಲಿಲ್ಲ Mumbai ನಲ್ಲಿ?
ಕಾನ್ಷಿಯಸ್ನೆಸ್, ಅಯ್ಯೋ ನಾನು ಹೆಂಗಸು ಇದು ಆ ಥರ ಕೂಡ ಇಲ್ಲ ಅಲ್ಲಿ. ತಮ್ಮ ಪಾಡಕ್ಕೆ ತಾವು ಜನ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅಲ್ಲಿ ಒಂದು ಆ ಫೇಸ್ಲೆಸ್ನೆಸ್ ಇತ್ತಲ್ಲ, ಅದೇ ನನಗೊಂದು ಲಿಬರೇಟಿಂಗ್ ಅನ್ನಿಸ್ತು.
ಸೊ Mumbai ನಿಮ್ಮನ್ನ ಲೇಖಕಿಯನ್ನಾಗಿ ರೂಪಿಸ್ತು ಅಂತ ಹೇಳ್ಬೋದು.
ಹೌದು, Mumbai ಲಿ ನನಗೆ ಸ್ವಲ್ಪ ಭಯ ಇತ್ತು lankesh ಕಂಡ್ರೆ, ಯಾಕೆಂದರೆ ಅವ್ರ ಪತ್ರಿಕೆಗೆ ಬರೆಯುವಷ್ಟು ನನಗೆ ಕೇಪಬಿಲಿಟಿ ಇದೆಯೋ ಇಲ್ಲೋ ನನಗೆ ಗೊತ್ತಿರಲಿಲ್ಲ.
ಶಾರ್ಟರ್ ವರ್ಷನ್ನಿನ ಅಡ್ವರ್ಟೈಸ್ಮೆಂಟ್ಗಾಗಿ ಬರೆಯುವ, ಕ್ರಿಸ್ಪ್ ಆಗಿ ಬರೆಯುವ, ಶಾರ್ಪ್ ಆಗಿ ಬರೆಯುವ, ತಕ್ಷಣಕ್ಕೆ ಕಮ್ಯುನಿಕೇಟ್ ಆಗಿ ಬರೆಯುವ, ಇದಕ್ಕೂ ಮತ್ತು ಪೊಯಿಟ್ರಿಗೂ ಏನು ಮೇಜರ್ ಡಿಫ್ರೆನ್ಸ್ ಅನ್ಸುತ್ತೆ?
ಹ್ಞೂ ಹ್ಞೂ ಅಲ್ಲ, ನಂಗೆ ಬರಲ್ಲ ಪೊಯೆಟ್ರಿ, ಫಾರ್ಮ್ನಲ್ಲಿ ಬರೋದೇ ಇಲ್ಲ ನನಗೆ ಬರವಣಿಗೆ. ನಾನೆಂದೂ ಡೆಡ್ಲೈನ್ ಯಾವುದು ಸ್ಕಿಪ್ ಮಾಡಲ್ಲ, ಅದು ನನ್ನ ಅಡ್ವರ್ಟೈಸಿಂಗ್ ಡಿಸಿಪ್ಲಿನ್ ಅನ್ಕೋತೀನಿ. ಡೆಲ್ಲಿಯ ವಾತಾವರಣದಲ್ಲೇ ಒಂದು ಭಯ ಇದೆ ಸ್ವಲ್ಪ, ಎಲ್ಲನೂ ಕಷ್ಟ ಆಯಿತು
ಈಗನೂ ನಿಮಗೆ ನೀವು ಬೆಂಗಳೂರಿಗೆ ಎಲ್ಲಿ ಅನ್ಸುತ್ತಾ?
ಸ್ವಲ್ಪ ಅನ್ನಿಸ್ಬೋದು.